ಸ್ನೇಹಿತರೆ ನಮಸ್ಕಾರ. ಕನ್ನಡದ ಒಬ್ಬ ಉದ್ಯೋಗಿ ತನಗಾಗುವಂಥ ತಪ್ಪನ್ನ ಕೇಳೋದೇ ತಪ್ಪ? ಹೌದು, ತಪ್ಪು ಎಂಬಂತಾಗಿದೆ ಈ ವಿಚಾರ. ಅಂಚೆ ಮತ್ತು ತಂತಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಎಸ್.ಎಸ್. ಮಹಾದೇವಯ್ಯ ಅವರನ್ನ ಕೇಂದ್ರ ಸರ್ಕಾರ ವಜಾ ಮಾಡಿರುವ ಸಂಬಂಧ ಈ ಕೃತ್ಯವನ್ನ ಈ ನೌಕರರ ಸಂಘ ಖಂಡಿಸುತ್ತಿದೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುವ ಗ್ರಾಮೀಣ ಅಂಚೆ ನೌಕರರು ಈ ಸಂಬಂಧ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಕುಣಿಗಲ್ನ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಸಭೆಯಲ್ಲಿ ಹೋರಾಟದ ರೂಪುರೇಷೆಗಳನ್ನು ತಯಾರಿಸಿದ್ದರು. ಅಕ್ಟೋಬರ್ 15ರ ನಂತರ ಬೆಂಗಳೂರಿನಲ್ಲಿ ನಡೆಯಲಿರುವ ಬೃಹತ್ ಪ್ರತಿಭಟನೆಯ ಬಗ್ಗೆ ನೌಕರರ ಸಂಘದ ಪ್ರಮುಖರಾದ ಎಸ್.ಎಸ್. ಮಂಜುನಾಥ್ ಮಾತನಾಡಿದ್ದು ಹೀಗೆ.
ನಾನು S.S. Manjunath, adviser to GDS union, all India chief adviser ಕೂಡ ನಾನಾಗಿದ್ದೇನೆ. ನಮ್ಮ ಕರ್ನಾಟಕದಲ್ಲಿ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಆಗಿದ್ದೇನೆ. ಎಸ್.ಎಸ್. ಮಹಾದೇವನವರು ಅಂತ ಹೇಳಿದ್ದೇನೆ, ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರಾಮಾಣಿಕವಾದಂಥ ನೌಕರರ, ಗ್ರಾಮೀಣ ನೌಕರರ ಒಬ್ಬ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ. ಅವರು ಕೇವಲ ಒಂದು ಸ್ಟ್ರೈಕನ್ನು ಆರ್ಗನೈಸ್ ಮಾಡೋದಕ್ಕಾಗಿ ಡಿಸೆಂಬರ್ 23, 2023 ಡಿಸೆಂಬರ್ನಲ್ಲಿ ಒಂದು 4 ದಿವಸ ಮುಷ್ಕರ ಮಾಡಿದ್ರು. ಅದು ಭಾಳ ಕನಿಷ್ಠವಾದಂಥ ಬೇಡಿಕೆ, ಭಾಳ ಕನಿಷ್ಠವಾದಂಥ ಸಂಬಳ, ಭಾಳ ಕನಿಷ್ಠವಾದಂಥ ಒಂದು ಪೆನ್ಷನ್ನು. ಅವರಿಗೆ HRA ಇರಲ್ಲ, HRA ಬೇಕು, ಮೆಡಿಕಲ್ ಬೇಕು, ಮೆಡಿಕಲ್ ಒಂದು ಭತ್ಯೆನೂ ಕೂಡ ಅವರಿಗೆ ಸರಿಯಾಗಿ ಸಿಗೋದಿಲ್ಲ ಅಂತ ಹೇಳಿದ್ದೇನೆ. ಅಂಥ ಕನಿಷ್ಠ ಬೇಡಿಕೆಗಳ ಇಟ್ಕೊಂಡು ಅವರು ಸ್ಟ್ರೈಕ್ ಮಾಡಿಸಿದ್ದಕ್ಕಾಗಿ ಅವ್ರ ಮೇಲೆ ನೋಟಿಸ್ ಕೊಟ್ಟು ಅವರಿಗೆ ಒಂದು 3 ವರ್ಷದ ಮೇಲೆ ಪನಿಷ್ಮೆಂಟ್ ಕೊಟ್ಟರು. ನಾವು ಅದನ್ನು ಅಂದ್ಕೊಂಡ್ವಿ, ಬೇಕಾಗಿಲ್ಲ, ಏನು ಇರಲಿ ಬಿಡಿ ಕೊಟ್ಟಿದ್ದಾರೆ ಅಂತ. ಆದರೆ ಅದ್ರ ಮೇಲಿನ ಅಧಿಕಾರಿ ಅಪಲೇಟ್ ಅಥಾರಿಟಿ ಅಂತ ಹೇಳ್ತಾರೆ, ರಿವಿಷನರಿ ಅಥಾರಿಟಿ ಬ್ಯಾಂಗ್ಳೂರ್ ಈಸ್ಟ್ ಡಿವಿಷನ್ನಿಗೆ ಅವರಿಗೆ ಬರ್ತಾರೆ. ಅವರು ಇವ್ರು ಕೊಟ್ಟಿರ್ತಕ್ಕಂಥ ಒಂದು ಶಿಕ್ಷೆ ಇದು ಭಾಳ ಕಡಿಮೆ ಆಗಿದೆ, ಇವರಿಗೆ ಡಿಸ್ಮಿಸ್ ಮಾಡೋದೇ ಒಳ್ಳೆಯದು ಅಂತ ನೋಟಿಸ್ ಕೊಟ್ಬಿಟ್ಟು ಡಿಸ್ಮಿಸ್ ಮಾಡಿದ್ದೇನೆ. ಇಡೀ ಇಂಡಿಯಾದ ಎಲ್ಲ ಗ್ರಾಮೀಣ ನೌಕರರ ಒಂದು ಆಕ್ರೋಶಕ್ಕೆ ಅವರು ಕಾರಣರಾಗಿದ್ದಾರೆ. ಸ್ಟ್ರೈಕ್ ಮಾಡಿದ್ದಕ್ಕಾಗಿ, ಮಾಡಿಸಿದ್ದಕ್ಕಾಗಿ, ಸ್ಟ್ರೈಕ್ ಮಾಡಿಸ್ಬೇಕಾದ್ರೆ ಒಂದು ವಿಡಿಯೋ ಮಾಡಿದ್ದಾರೆ ಅವರು. ಏನಂತಂದರೆ, ಸ್ಟ್ರೈಕ್ ಮಾಡಿ ಎಲ್ಲರೂ ಮಾಡಬೇಕಾಗತ್ತೆ, ಸ್ಟ್ರೈಕಲ್ಲಿ ಕೆಲವು ಸೂಚನೆಗಳು ಕೊಟ್ಟಿದ್ದಾರೆ ಅವರು, ಈ ರೀತಿ ಮಾಡಬೇಕು, ಆ ರೀತಿ ಸ್ಟ್ರೈಕ್ ಮಾಡಬೇಕು. ಫ್ರೀಡಮ್ ಆಫ್ ಸ್ಪೀಚನ್ನು ಕಿತ್ಕೊಂಡಿದ್ದಾರೆ ಅಷ್ಟೇ. ಕಾನ್ಸ್ಟಿಟ್ಯೂಷನ್ 19ರ ಆರ್ಟಿಕಲ್ನ ಉಲ್ಲಂಘನೆ ಮಾಡಿದ್ದಾರೆ ಯಾರೋ ಗೌರ್ಮೆಂಟ್ ನೌಕರರು ಅವನ ಕೆಲಸನ ತೆಗೆಯೋದ್ರ ಬದಲು. ಹಾಗಾಗಿದ್ದಾನೆ ಇವತ್ತಿನ ದಿವಸ ನಾವು ಕರ್ನಾಟಕದಲ್ಲಿ ಏನೂ ಕೂಡ protest ಮಾಡಿಲ್ಲ ಇಲ್ಲಿ ತನಕ. ಬರೀ ಕಪ್ಪು ಬ್ಯಾಡ್ಜ್ ಹಾಕ್ಕೊಂಡಿದ್ದೇನೆ, ಮಾಡಿದ್ವಿ. ಏನಕ್ಕಾಗಿ ಅಂದರೆ, ಅಧಿಕಾರಿಗಳು, ಮೇಲಿನ ಅಧಿಕಾರಿಗಳು ಒಬ್ಬ PMG ಇದ್ದಾರೆ, ಅದಕ್ಕಿಂತ ಮೇಲ್ಗಡೆ CPMG ಇದ್ದಾರೆ. ಅವ್ರಿಗೊಂದು ಅಧಿಕಾರ ಇದೆ. ಏನದು ಅಂದರೆ, ಇಂಥ ಒಬ್ಬ ಕೆಳಗಿನ ಅಧಿಕಾರಿ ಯಾವ್ದಾದ್ರು ಒಂದು ಕಾನೂನಿನ ಉಲ್ಲಂಘನೆ ಮಾಡುವಂಥದ್ದು ಅಥವಾ ಅವರಿಗೆ ಅನಿಸಿದ್ರೆ ಇದು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಅವರಿಗೆ ಮತ್ತೆ ರಿವ್ಯೂ ಮಾಡಿದ್ದೇನೆ ವಾಪಸ್ ಕೊಡೋದಕ್ಕೆ ಅವಕಾಶ ಇದೆ. ಹಾಗಾಗಿದ್ದೇನೆ ಅವರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಾವು ಮೊನ್ನೆ ಶುಕ್ರವಾರ ಟ್ರೈ ಮಾಡಿದ್ವಿ, ಸಿಗಲಿಲ್ಲ. ನಾಳೆ ಬೆಳಗ್ಗೆ ಅವರು ಸಿಗಬೇಕು. ಆದರೆ ಇದ್ರ ಮಧ್ಯದಲ್ಲಿ ನಮಗೆಲ್ಲ ಏನು ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಅವರೆಲ್ಲ ಕೈ ತೊಳ್ಕೊಳ್ತಿದ್ದಾರೆ. ಹಿಂದೆಲ್ಲ ನಾವು ಮೀಟ್ ಮಾಡಿದ್ದೀವಿ, ಅಲ್ಲೂ ಹೋಗಿದ್ದಾರೆ, ಮಿನಿಸ್ಟರ್ ಲೆವೆಲ್ ತನಕ ಹೋಗಿದ್ದಾರೆ. ಅವರೆಲ್ಲ ಇಲ್ಲ ಇಲ್ಲ ನಮ್ಮ ಕೈಯಲ್ಲಿಲ್ಲಪ್ಪ, ಅದನ್ನು ಯಾವುದೋ ಒಂದು ಅಗೋಚರವಾದಂಥ ಶಕ್ತಿ ಹಿಂದ್ಗಡೆ ಕೆಲಸ ಮಾಡ್ತಾ ಇದ್ದೆ, ಆಫೀಸರ್ಸ್ ಯಾರೂ ಇಲ್ಲ, ಇಲ್ಲಿ ಯಾರೋ ಇದ್ದಾರೆ, ಹಾಗಾದ್ರೆ ಯಾರಿದ್ದಾರೆ, ಇಲ್ಲ ಅದನ್ನು ನೀವೇ ಫೈಂಡ್ ಔಟ್ ಮಾಡಬೇಕು ಅಂತ. ಹಾಗಾಗಿದ್ದೇನೆ ಇದಕ್ಕೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಗೌರ್ಮೆಂಟೇನೆ ಇವರಿಗೆ ಮಾಡಬಾರ್ದು ಅಂತ ಹೇಳ್ತಾ ಇದೆ ಅಂತ ಅಂದ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ನಾವು ಅದನ್ನೆಲ್ಲ ಒಪ್ತಾ ಇಲ್ಲ. ಆದರೆ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಖಂಡಿಸ್ತೀವಿ. ಭಾಳ ಉಗ್ರ ರೀತಿಯಾದಂಥ ಒಂದು ಹೋರಾಟವನ್ನು ಮಾಡೋದಕ್ಕೆ ಈಗ ತಯಾರಿ ನಾವು ತೊಗೊಂಡಿದ್ವಿ.
2018ರಲ್ಲಿ ಸುಮಾರು 16 ದಿನಗಳ ಕಾಲ ಸೆಷನ್ ನಡೀತಾ ಇತ್ತು ಪಾರ್ಲಿಮೆಂಟ್ನಲ್ಲಿ. ಆ ಸಂದರ್ಭದಲ್ಲಿ GDS ನೌಕರರು ರೋಡಿಗೆ ಇಳಿದು ಪ್ರತಿಭಟನೆ ಮಾಡಿದ್ರು. ತುಂಬ ಹೋರಾಟಗಳನ್ನು ಆ ಸಂದರ್ಭದಲ್ಲಿ ಮಾಡಿದರು. ಆ ಸಂದರ್ಭದಲ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಸರ್ಕಾರದ ಮೇಲೆ ಬಂತು. ಆ ಸಂದರ್ಭದಲ್ಲಿ ಆ ಒಂದು 8ನೇ ವೇತನ ಆಯೋಗ ವರದಿಯನ್ನು ಜಾರಿ ಮಾಡಿದರು. ಜಾರಿ ಮಾಡಿದಾಗ GDS ನೌಕರರಿಗೆ ಏನು ಸರ್ಕಾರದಿಂದ ಕಮಿಟಿ, ಕಮಲೇಶ್ ಚಂದ್ರ ಕಮಿಟಿಯಿಂದ ಏನು ಸವಲತ್ತುಗಳು ಕೊಡಬೇಕು ಅಂಥೇಳಿ ಅವರು ರಿಪೋರ್ಟ್ ಕೊಟ್ಟಿದ್ದರು. ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ರಿಪೋರ್ಟ್ಗಳನ್ನು ಜಾರಿ ಮಾಡ್ದೇ ನೌಕರರಿಗೆ ಕೇವಲ ಸಂಬಳದ ಭತ್ಯೆ ಮಾತ್ರ, ಅದಕ್ಕೆ ಸಂಬಂಧಪಟ್ಟ DAಯನ್ನು ಮಾತ್ರ ಅವ್ರು ಜಾರಿ ಮಾಡಿದರು. ಉಳಿದಂಥ ಮೆಡಿಕಲ್ ಆಗಿರ್ಬೋದು ಅಥವಾ ಅವರಿಗೆ ರಿಟೈರ್ಮೆಂಟ್ ಬೆನಿಫಿಟ್ಸ್ಗಳಾಗಿರ್ಬೋದು, ಯಾವುದೇ ಸವಲತ್ತುಗಳನ್ನು ಕೂಡ ಅವ್ರು ಒದಗಿಸಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಅವರಿಗೆ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ನೋಟಿಸ್ ಬಾರಿ ಕೊಟ್ಟರು. ನೋಟಿಸ್ ಕೊಟ್ಟರು ಕೂಡ ಯಾವುದೇ ಧರಣಗಳನ್ನ ಮಾಡಿದ್ರೂ ಕೂಡ ಯಾವುದಕ್ಕೂ ಕೂಡ ಸರ್ಕಾರ ಆಗಲಿ ಅಥವಾ ನಮ್ಮ ಇಲಾಖೆ ಆಗಲಿ ಸ್ಪಂದಿಸಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಡಿಸೆಂಬರ್ 2023ರ ಡಿಸೆಂಬರ್ನಲ್ಲಿ ನಮ್ಮ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಆದಂಥ ಮಹದೇವ್ ಸರ್ ಅವರು ಇಂಡೆಫಿನೆಟ್ ಸ್ಟ್ರೈಕ್ ಹೋಗಬೇಕು, ಇಲ್ಲಾಂದರೆ ಇವ್ರು ಯಾವುದನ್ನು ಕೂಡ ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತಕ್ಕಂಥ ಒಂದು ನಿಲುವನ್ನು ಎಲ್ಲ ಸೆಂಟ್ರಲ್ CWC meeting ಹಾಗೂ ವಲಯ ಆಲ್ ಇಂಡಿಯಾ ಲೆವೆಲ್ನ ಎಲ್ಲ ಸ್ಟೇಟಿನ ಸೆಕ್ರೆಟರಿಗಳು ಹಾಗೂ ಡಿವಿಷನ್ನ ಎಲ್ಲ ಸೆಕ್ರೆಟರಿ ಅಧ್ಯಕ್ಷರುಗಳ ಅಭಿಪ್ರಾಯವನ್ನು ಪಡೆದು ನೋಟಿಸ್ ಜಾರಿ ಮಾಡಿರ್ತಾರೆ. ಆದರೆ ನೋಟಿಸ್ ಜಾರಿ ಮಾಡಿದಾಗ ಅಲ್ಲಿ ಕೆಲವೊಂದು ಆ ಸಂದರ್ಭದಲ್ಲಿ ಜೂನಿಯರ್ ಆಗಿರ್ತಕ್ಕಂಥ GDS ನೌಕರರು, ಅಂದರೆ ಆ ಟೈಮಲ್ಲಿ ರಿಕ್ರೂಟ್ಮೆಂಟ್ಗಳನ್ನ GDS ನೌಕರನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರು 2 ವರ್ಷದ ಒಳಗೆ. ಆ ಸಂದರ್ಭ ಅವ್ರನ್ನ 3 ವರ್ಷದ ಒಳಗಿರ್ತಕ್ಕಂಥ ನೌಕರನ್ನ ವಜಾ ಮಾಡ್ತೀವಿ, ನೀವು ಸ್ಟ್ರೈಕ್ ವಾಪಸ್ ತಗೊಳ್ಳಿಲ್ಲ ಅಂತಂದರೆ ಅಂತ ಹೇಳಿ ಅವರ ಒಂದು ಕಠಿಣವಾದ ನಿರ್ಧಾರವನ್ನು ತಗೊಂಡು ಅವರು ನಮ್ಮ ನೌಕರರ ಮೇಲೆ ಪ್ರಹಾರ ಮಾಡಿದರು ಸರ್ಕಾರ. ಈ ಒಂದು ಸಂದರ್ಭದಲ್ಲಿ ನಮ್ಮ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ನೌಕರರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಸ್ಟ್ರೈಕನ್ನು ವಿಡ್ರಾ ಮಾಡಿಕೊಂಡ್ರು.
ಬಟ್ ಆದರೆ ಆ ಸಂದರ್ಭದಲ್ಲಿ ಕೆಲವೊಂದು ಅಶ್ಯೂರೆನ್ಸ್ ಕೊಟ್ಟಿದ್ರು, ನಿಮ್ಮದು ಪ್ರತಿಯೊಂದನ್ನು ನಿಮಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇಳಿ. ಆದರೆ ಇದುವರೆಗೆ ಅವ್ರು ಯಾವುದೂ ಮಾಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಸ್ಟ್ರೈಕ್ ನಡೀತಕ್ಕಂಥ ಒಂದು ಸಂದರ್ಭದಲ್ಲಿ ಯೂಟ್ಯೂಬ್ ಚಾನಲ್ನಲ್ಲಿ ಕೆಲವೊಂದನ್ನು ನಮ್ಮ ಸಂಘಟನೆಯ ದೃಷ್ಟಿಯಿಂದ ಸಂಘಟನೆಗೋಸ್ಕರಾಗಿ ಯಾವುದೇ ಸರ್ಕಾರದ ವಿರುದ್ಧವಾಗಲಿ ಅಥವಾ ಯಾವುದೇ ಇಲಾಖೆಯ ವಿರುದ್ಧವಾಗಲಿ ಅವ್ರು ಯಾವುದನ್ನು ಕೂಡ ಘೋಷಣೆ ಮಾಡಿರಲಿಲ್ಲ. ಒಂದು ನೌಕರ ಹಿತಾಸಕ್ತಿಯ ದೃಷ್ಟಿ ಇಟ್ಕೊಂಡು ಅವರ ಪರವಾಗಿ ಒಂದು ಕೆಲವೊಂದು ಘೋಷಣೆಗಳನ್ನ ಅವ್ರು ಮಾಡಿದರು. ನಂತರದಲ್ಲಿ ಸ್ಟ್ರೈಕ್ ಕಾಲಾಪಾದ ನಂತರದಲ್ಲಿ ನೀವು ಡ್ಯೂಟಿ ಜಾಯ್ನ್ ಆಗಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಟ್ಕೊಂಡು ಅವರು ಇವತ್ತು ನಮ್ಮ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದಾರೆ. ಆದ್ದರಿಂದ ಇದನ್ನು ಈಗಾಗಲೇ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲ ಎಂಪ್ಲಾಯೀಸ್ಗಳು, ಡಿಪಾರ್ಟ್ಮೆಂಟ್ ಎಂಪ್ಲಾಯೀಸ್ಗಳು ಹಾಗೂ GDS ನೌಕರರು ಈಗಾಗಲೇ ರೋಡಿಗಿಳಿದಿದ್ದಾರೆ. ಆದರೆ ಕರ್ನಾಟಕದಲ್ಲಿ ನಮ್ಮ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಕರ್ನಾಟಕದವರಾಗಿರೋದ್ರಿಂದ ನಮ್ಮ ಅಧಿಕಾರಿಗಳಿಗೆ ಸೌಹಾರ್ದಯುತವಾಗಿ ನಾವು ಅವ್ರ ಜೊತೆ ಚರ್ಚಿಸಿ ಅವರ ಒಂದು ನಿರ್ಧಾರದ ಮೇಲೆ ನಾವು ಮುಂದಿನ ನಿರ್ಧಾರ ತೆಗೆದುಕೊಳ್ಬೇಕು ಅಂತೇಳಿ ನಾವೀಗಾಗಲೇ ಮೊನ್ನೆ ದಿನ ಗುರುವಾರ 8ನೇ ತಾರೀಕು ಒಂದು circle working committee Google meet ಮಾಡಿದ್ವಿ. ಅಲ್ಲಿ ಆ ನಿರ್ಧಾರವನ್ನು ತೆಗೆದುಕೊಂಡು ಈಗ ಮುಂದಿನ ಇವತ್ತು ಕುಣಿಗಲ್ನಲ್ಲೂ ಕೂಡ ಒಂದು CWC meeting ಮಾಡಿದ್ದಾರೆ. ಇದರ ಒಂದು ನಿರ್ಧಾರದೊಂದಿಗೆ ನಂತರ ನಾಳೆ ನಮ್ಮ ಹಿರಿಯ ಅಧಿಕಾರಿಗಳು ಅಂತ CPMG sir ಅವರನ್ನು ಕೂಡ ನಾಳೆ ಹೋಗಿ ಅವರನ್ನು ಭೇಟಿ ಮಾಡ್ತೀವಿ. ಅವರ ನಿರ್ಧಾರದ ಮೇಲೆ ನಾಳೆ ಸಂಜೆ ಮತ್ತೆ ಪುನಃ ನಾವು ಒಂದು ಗೂಗಲ್ ಮೀಟಿಂಗನ್ನು ಸರ್ಕಲ್ ಲೆವೆಲಿಂದ ಕರಿತಾ ಇದ್ದೀವಿ. ಆ ಸರ್ಕಲ್ ಗೂಗಲ್ ಮೀಟಿಂಗಲ್ಲಿ ನಾವು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಎಲ್ಲ ಮಾಹಿತಿಯನ್ನು ಪಡೆದು ನಾವು ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ತೀವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಈ ಸಂಬಂಧ ನಿಮ್ಗೆ ಏನಾದರೂ ವಿಚಾರಗಳು ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.